ನೋಡ್ರಿ, ಏನೋ ನೆನಪಾಗ್ತೈತಲ್ಲ.
ಹಿಂದೆ ಕಡೆ ಫುಲ್. ಅಯ್ಯೋ ಕುಶಾನಿ, ಗುಡ್ ಮಾರ್ನಿಂಗ್. ಬೆಳಗ್ಗೆ ಆದ್ರೆ ಇದು ಬ್ಲೂ ಆಗುತ್ತೆ, ರಾತ್ರಿ ಆದ್ರೆ ಬ್ಲ್ಯಾಕ್ ಆಗುತ್ತೆ.
ಈಗ ಫಿಸಿಕ್ ಹಿಂಗಿದೆ.
ಈ ತರ ಆಗಿತ್ತು ಡಿಸ್ಪ್ಲೇ, ತೇಜಸ್ ಆಕ್ಸಿಡೆಂಟ್ ಆಗ್ಬಿಟ್ಟು. ಅಮ್ಮನ್ಗೆ ಟೀ ಕಾಫಿ ಇಲ್ಲ ಅಂದ್ರೆ ಅವ್ರು ಬದುಕೋದೇ ಇಲ್ಲ ಅವರು. ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome or welcome back to my YouTube channel. So guys, ಇವತ್ತಿನ ಬ್ಲಾಗು ತಮ್ನೇಲ್ ನೋಡಿರ್ತೀರ. ಇವತ್ತು ನಂಗೆ ಎದ್ದಿದ ತಕ್ಷಣ ನನಗೊಂದು ತಲೆಗೆ ಬಂತು ಮಾಡೋಣ ಅಂತ, ಬ್ಲ್ಯಾಕ್ ಡೇ ಅಂತ. ಬ್ಲ್ಯಾಕ್ ಡೇ ಚಾಲೆಂಜ್ ಅಂದರೆ ಇವತ್ತು ಪೂರ್ತಿ ನಾನು ಬ್ಲ್ಯಾಕ್ ಡೇ, ಬ್ಲ್ಯಾಕ್, ಬರೀ ಬ್ಲ್ಯಾಕ್ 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 ಐಟಮ್ಸೇ ತೊಗೊಬೇಕು, ಬ್ಲ್ಯಾಕ್ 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 ಐಟಮ್ಸೇ ಹಾಕೊಬೇಕು, ಬ್ಲ್ಯಾಕ್ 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 ಐಟಮ್ಸೇ ಯೂಸ್ ಮಾಡಬೇಕು. ಸೊ ಇದು ನನ್ನ ತಲೆಗೆ ಬಂತು, ಅದಕ್ಕೇ ಮಾಡೋಣ ಅಂತ ಅಂದ್ಕೊಂಡು ಇವತ್ತು ಬೆಳಿಗ್ಗೆ ಎದ್ದಿದ ತಕ್ಷಣ, ಅಲ್ಲೇ ಟೈಮ್ ಬಂದ್ಬಿಟ್ಟು 8 ಗಂಟೆ ಆಗಿದೆ, ಅದಕ್ಕೆ ಮಾಡ್ತಿದ್ದೀನಿ. ಸೊ ಬನ್ನಿ, ಈ ಚಾನಲ್ನ ಆಕ್ಸೆಪ್ಟ್ ಮಾಡಿಕೊಂಡು ಆಡೋಣ. ಸೊ ಫಸ್ಟು ಏನು ಮಾಡಬೇಕು ಅಂತಂದರೆ, ಡ್ರೆಸ್ ಫುಲ್ಲೆಲ್ಲ ಬ್ಲ್ಯಾಕ್ ಆಗಿರಬೇಕು. ಫಸ್ಟ್ ಇವಾಗ ಡ್ರೆಸ್ ಚೇಂಜ್ ಮಾಡಿಕೊಂಡು ನಿಮಗೆ ಸಿಗ್ತೀನಿ. ಸೊ ಗೈಸ್, ನನ್ನ ಹತ್ರ black shirts, black T shirts, black pants ಸಿಕ್ಕೇ ಸಿಗುತ್ತೆ. ಯಾಕೆ ಹೇಳಿ? ನನ್ನ ಫೇವ್ರೇಟ್ ಕಲರ್ ಬ್ಲ್ಯಾಕ್ ಅಲ್ವಾ? ಸೊ ಅದಕ್ಕೆ ನನಗೆ ಬ್ಲ್ಯಾಕ್ ಸಿಕ್ಕಾಪಟ್ಟೆ ಇಷ್ಟ. ಸೊ ಈಗ ಜಿಮ್ಗೆ ಹೋಗ್ಬೇಕು, ಅದಕ್ಕೆ ನಾನು ಟೀ ಶರ್ಟ್ ಹಾಕೋತೀನಿ, ಬ್ಲ್ಯಾಕ್ ಟೀ ಶರ್ಟು. ಆಲ್ರೆಡಿ ನಾನು ಬ್ಲ್ಯಾಕ್ ಪ್ಯಾಂಟ್ ಹಾಕ್ಕೊಂಡಿದ್ದೀನಿ, ಇವಾಗ ಬರೀ ಟೀ ಶರ್ಟ್ ಮಾತ್ರ ಚೇಂಜ್ ಮಾಡಬೇಕು. ಸೊ ನನ್ನ ಫಿಸಿಕ್ ಅಪ್ಡೇಟ್ ನಿಮ್ಗೆ ತೋರಿಸ್ಬಿಡ್ತೀನಿ. ಸೊ ನಾನು ಓದೋದು ಬ್ಲಾಗಲ್ಲಿ ನೀವು ನೋಡಿರ್ಬೋದು, ನಾನು ಸ್ವಲ್ಪ ಹೊಟ್ಟೆ ಸ್ವಲ್ಪ ಜಾಸ್ತಿ ಎಲ್ಲ ಇತ್ತು. ಸೊ ಈಗ ನನ್ನ ಫಿಸಿಕ್ ಹಿಂಗಿದೆ, ಹಾಕೊತಾ ಇದ್ದೀನಿ. So okay, done. Black black, ನನ್ನ ಕೂದಲು ಬ್ಲ್ಯಾಕು, ಸ್ಕಿನ್ ಮಾತ್ರ ಒಂಚೂರು ವೈಟ್ ಆಗಿದೆ, ಮಿಕ್ಕಿದೆಲ್ಲ ಎಲ್ಲ full black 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 guys. So okay, ಇವಾಗ ನೆಕ್ಸ್ಟ್ ಏನು ಮಾಡಬೇಕು? ಬ್ರಷ್ ಮಾಡಬೇಕು. ನನ್ನ ಹತ್ರ ಬ್ಲ್ಯಾಕ್ ಕಲರ್ ಬ್ರಷ್ಷು ಇದೆ. ಹಾಂ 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 ಇದೆ ಇದೆ ಇದೆ. ಪೇಸ್ಟ್ ಕೂಡ ಇದೆ. ಸೊ ಎಸ್, ಬನ್ನಿ ಇವಾಗ ಬ್ರಷ್ ಮಾಡೋಣ. ಸೊ ಗೈಸ್, ಇದು ಗ್ರೇ, ಪಿಂಕ್, ಇದು ಬೇಡ. ಸಿಕ್ತು black colour brush. So guys, black colour charcoal Colgate. ಇವಾಗ ಚಾರ್ಕೋಲ್ ಕೋಲ್ಗೇಟ್ ಯೂಸ್ ಮಾಡ್ತಾ ಇರೋದು. ಈ ಚಾಲೆಂಜ್ ಮಾಡಬೇಕು ಅಂತ ಈ ಪೇಸ್ಟ್ ತರಿಸ್ಕೊಂಡಿದ್ದೆ. ನೋಡಿ, ಬ್ಲ್ಯಾಕ್ ಕಲರ್ ಚಾರ್ಕೋಲ್, ಬ್ಲ್ಯಾಕ್ ಆಗಿದೆ guys. Done. So face wash ಕೂಡ ತರಿಸಿಟ್ಕೊಂಡಿದ್ದೆ, ಚಾರ್ಕೋಲ್ ಫೇಸ್ ವಾಶ್ ತರಿಸ್ಕೊಂಡಿದ್ದೀನಿ. ಸೊ ಇದೂ ಬ್ಲ್ಯಾಕ್ ಕಲರನ್ನೇ ನೋಡ್ಬೋದು ನೀವು ಬೇಕಾದ್ರೆ.
Black face wash, face wash, face wash ಮಾತ್ರ ಬ್ಲ್ಯಾಕ್ ಕಲರ್ ಆಗಿದೆ. ಹಿಂಗೆ ಅನ್ಕೊಂಡು ತಕ್ಷಣ ಎಲ್ಲ ವೈಟ್ ವೈಟ್ ಆಗ್ಬಿಡುತ್ತೆ ಗೈಸ್. ಗೈಸ್, ಓಕೆ, ಇವಾಗ ಫೇಸ್ ವಾಶ್ ಕೂಡ ಆಯಿತು. ಈಗ ನಾನು ಜಿಮ್ಗೆ ಹೋಗ್ಬೇಕು. ಜಿಮ್ಗೆ ಹೋಗ್ಬೇಕಾದ್ರೆ ನಾನು ಏನು ತಿಂತೀನಿ, ಏನು ಕುಡಿತೀನಿ, ಅದು ಬ್ಲ್ಯಾಕಲ್ಲಿ ನಿಮಗೆ ತೋರಿಸ್ತೀನಿ, ಬನ್ನಿ. Good morning mother India.
ಶುಭೋದಯ ಎಲ್ಲರಿಗೂ.
ಆಫ್ಟರ್ 3-4 ಡೇಸ್ ಆಮೇಲೆ ನಾನು ವ್ಲಾಗ್ ಕಾಣ್ಕೊಂತಿದ್ಯಾ?
ಹ್ಞೂ,
ಹೆಂಗಿದ್ಯಾ, ಚೆನ್ನಾಗಿದ್ಯಾ,
ದಿನ ನನ್ನನ್ನು ನೋಡ್ತಾ ನಿನಗೂ ಬೇಜಾರಾಗಲ್ಲ?
ಏನೋ ಮಾಡ್ತಿದ್ಯಾ?
ನೋಡೋಕೆ ಬೇಜಾರಾಗುತ್ತೆ ನೋಡು.
ಸೊ ಗೈಸ್, ಹೌದು, ಸುಮಾರು ಜನ ಕಮೆಂಟ್ ಹಾಕಿದ್ರೆ ನೀವು ಅಮ್ಮ ಮಾಡೋ ಕೆಲಸ ನೀವು ಮಾಡಿ ಅಂತ. ಆದಷ್ಟು ಬೇಗ ಮಾಡ್ತೀನಿ ಅದನ್ನು ವ್ಲಾಗು. ಇವಾಗ ನಮ್ಮ ಮನೆ ಕ್ಲೀನ್ ಮಾಡ್ತಿದ್ದಾರೆ. ಅಮ್ಮ, ಇವತ್ತು ನಾನು ವ್ಲಾಗ್ ಮಾಡ್ತಿದ್ದೀನಿ, ಹೆಂಗೆ ಗೊತ್ತಾ ವ್ಲಾಗು? ಬ್ಲ್ಯಾಕ್ ಡೇ ಅಂತ. ನಾನು ಇವಾಗ ಬರೀ ಎಲ್ಲ ಬ್ಲ್ಯಾಕ್ ಫುಡ್ ತಿನ್ನಬೇಕು. ಸೊ ನಾನು ಕಾಸ್ಟ್ಯೂಮ್ ಕೂಡ ಬ್ಲ್ಯಾಕ್ ಆಗೇ ಇರಬೇಕು, ಎಲ್ಲ ಬ್ಲ್ಯಾಕ್ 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 ಆಗಿರಬೇಕು.
ಎಲ್ಲ ಓಕೆ, ಫುಡ್ಡು ಬ್ಲ್ಯಾಕ್ ಯಾಕೆ? ಬ್ಲ್ಯಾಕ್ ಎಲ್ಲಿದೆ?
ಫುಡ್ಡು ಬ್ಲ್ಯಾಕ್ ನಾನು ತರಿಸ್ತೀನಿ, ನಾನು ಮಾಡ್ತೀನಿ.
ಏನು ಬ್ಲ್ಯಾಕ್ ಇದೆ?
ಅದೇ ಚಾಲೆಂಜು, ಜನಗಳಿಗೂ ಅದೇ ಕ್ಯೂರಿಯಾಸಿಟಿ ಇರುತ್ತೆ, ಏನು ಮಾಡ್ತಾನೆ ಫುಡ್ಡಲ್ಲಿ ಇವನು ಅಂತ. ಮಾಡ್ತೀನಿ ನೋಡು. ಇವಾಗ ಬ್ಲ್ಯಾಕ್ ಕಾಫಿ ಕುಡಿತೀನಿ, ಬ್ಲ್ಯಾಕ್ ಕಾಫಿ ಅದು ಊಟ ಮಾಡ್ತೀನಿ ನೋಡು, ನೋಡು ನಿಂಗೆ ಗೊತ್ತಾಗುತ್ತೆ.
ಎಲ್ಲನೂ ಬ್ಲ್ಯಾಕ್ ಎಲ್ಲ ಅದೆಲ್ಲ ಓಕೆ, ಅದೆಲ್ಲ ಓಕೆ. ಊಟ ಕೇಳ್ತಿರೋ, ಊಟ ಏನು ಬ್ಲ್ಯಾಕ್ ಏನು ಪೇಂಟ್ ಗೀಟ್ ಹೊಡ್ಕೊಂಡು ಬಣ್ಣ ಗಿಣ್ಣ ಹೊಡ್ಕೊಂಡು.
ಅಲ್ಲ, ಮಾಡ್ತೀನಿ ನೋಡು, ಅದು challenge. So guys, Kushani, thank you guys.
ಒಳ್ಳೇದಾಗಲಿ ಒಳ್ಳೇದಾಗಲಿ.
Kushani ಅಕ್ಕ ಸ್ಲೀಪಲ್ಲಿದ್ದಾಳೆ, ಎದ್ಬಿಟ್ಲು guys. Hi Kushani baby, hi baby. Kushani, good morning ಮಾಡು, ಮಾಡು, ಗುಡ್ ಮಾರ್ನಿಂಗ್ ಮಾಡು, ಮಾಡು ಗುಡ್ ಮಾರ್ನಿಂಗ್. ಹಾಂ ನೋಡಿ, ಗುಡ್ ಮಾರ್ನಿಂಗ್ ಮಾಡೋದ್ಲ ಅಕ್ಕ. ಅಕ್ಕ ಎದ್ದಿಯಾಳೆ, ಎದ್ದು ಬರಲಿ, ಆಮೇಲೆ ಅವ್ರ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸೊ ಬನ್ನಿ, ಬ್ಲ್ಯಾಕ್ ಕಾಫಿ ಕುಡಿಯೋಣ. ಮಗ್ನೆ, ಗುಡ್ ಮಾರ್ನಿಂಗ್ ಮಗ್ನೆ. ಹಾಯ್ ಹಾಯ್ ಕೊಡು, ಹಾಯ್ ಕೊಡು ನಂಗೆ, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಬಾಯ್. ಇವಾಗ ಕುಶಾನಿಗೆ ಬ್ಲ್ಯಾಕ್ ಡೇ ಮಾಡೋಣ. ಅವಳಿಗೆ ಬ್ಲ್ಯಾಕ್ ಬಟ್ಟೆ ಹಾಕ್ಬಿಟ್ಟು ಪೂರ್ತಿ.
ಹ್ಞೂ, ಊಟ ಪಾಪ ಅದಕ್ಕೆ.
ಊಟ ಬೇಡ ಪಾಪ, ನಾನು ಅಲ್ಲಿ ಕಂಪನಿ ಕೊಡಲಿ ಅಟ್ಲೀಸ್ಟ್ ಬ್ಲ್ಯಾಕ್ ಡೇಗೆ. ಮಗ್ನೆ ಬಾಯಿ ಇಲ್ಲಿ, ಎಲ್ರೂ ಗುಡ್ ಮಾರ್ನಿಂಗ್ ಅಂತ ಹೇಳು, ಹೇಳು ಬಾಯ್ ಬಿಟ್ಬಿಟ್ಟು ಗುಡ್ ಮಾರ್ನಿಂಗ್ ಅಂತ ಹೇಳು. ಮೋರ್ ಅಂತೆ ಗೈಸ್. ಹೆಂಗಿದ್ಯಾ, ಚೆನ್ನಾಗಿದ್ಯಾ? ಹಾಂ, ನಿಮ್ಮೆಲ್ಲ ಫ್ಯಾನ್ಸ್ಗೆಲ್ಲ ಎಲ್ರಿಗೂ ಹಾಯ್ ಮಾಡು. ಅಕ್ಕಂದಿರಿಗೆ, ತಮ್ಮಂದಿರಿಗೆ, ಅಣ್ಣಂದಿರಿಗೆ, ಅಮ್ಮಂದಿರಿಗೆ ಎಲ್ರಿಗೂ ಹಾಯ್ ಮಾಡಮ್ಮ. ನಿನ್ನ ಫ್ಯಾನ್ಸ್ಗೆ ಹೇಳು, ಬಾಯ್ ಬಿಟ್ಬಿಡು ಹಾಯ್ ಅಂತ ಹೇಳು. ಇವಾಗ ತಾನೆ ಎದ್ದೋಳೆ, ಅದಕ್ಕೆ ನಾನು ಮಾಡ್ತಿಲ್ಲ ಗೈಸ್. ಗೈಸ್, ಬ್ಲ್ಯಾಕ್ ಕಾಫಿ, ಅದಕ್ಕೆ ನಾನು ಬ್ಲ್ಯಾಕ್ ಕಲರ್ ಮಗ್ಗಲ್ಲೇ ಕುಡಿತೀನಿ. ಎಲ್ಲ ಕರೆಕ್ಟಾಗಿ ಮಾಡ್ತಾ ಇದ್ದೀನಿ. ಇದು ಮಾತ್ರ ಬ್ಲ್ಯಾಕ್ ತೊಗೊಂಡಿನಿ ಅಂತ ಹೆಂಗಿರುತ್ತೆ, ಅದಕ್ಕೆ ನೋಡಿ ಬ್ಲ್ಯಾಕ್ ಕಲರ್ ಮಗ್ ತೊಗೊಂಡಿದ್ದೀನಿ. ಇವಾಗ ಬ್ಲ್ಯಾಕ್ ಕಲರ್ ಕಾಫಿ ಮಾಡ್ಕೊಂಡು ಕುಡಿಯೋಣ. ಬ್ಲೂ ಕಲರ್ ಕಾಫಿ ಪುಡಿ, ಇದು ಬ್ರೌನ್ ಕಲರ್ ಕಾಫಿ ಪುಡಿ ಇದು. ಅದು ಬ್ಲ್ಯಾಕ್ ಆಗ್ಬಿಡೋದಲ್ಲ ಹಾಕಿ ಚಟ್ನಿ ಹಾಕಿ ಹಂಗೆ. ಗೈಸ್ ನೋಡಿ, ಬ್ರೌನ್ ಕಲರ್ ಇದು, ಓಕೆನಾ? ಕಾಫಿ ಪುಡಿ ಬಂದ್ಬಿಟ್ಟು ಬ್ರೌನ್ ಕಲರು, ಆದರೆ ಬ್ಲ್ಯಾಕ್ ಕಾಫಿ ಅಂತ ಕರಿತೀವಿ ನಾವು. ಯಾಕೆ ಹಂಗೆ ಕರಿತೀವಿ? ಇದು ಬ್ರೌನು, ನೀರು ಹಾಕಿ ಎಷ್ಟು ಬ್ಲ್ಯಾಕ್ ಆಗುತ್ತೆ. ಯಾಕೆ? ನಾನು ಹಿಂಗೆ ಕೇಳ್ತಾ ಇದ್ದೀನಿ ಯಾಕೆ ಅಂತ, ನಿಂಗೆ ಗೊತ್ತಿಲ್ವಾ? ಏ ಗುಗ್ಗು ನೀನು.
ಗೈಸ್ ಹೌದು, ನಿಮ್ಗೆ ಇನ್ನೊಂದು ಹೇಳ್ಬೇಕು ನಾನು. ನಾರ್ಮಲ್ ಕಾಫಿ ಕುಡಿಯೋದಕ್ಕಿಂತ ಬ್ಲ್ಯಾಕ್ ಕಾಫಿ ಕುಡಿಯೋದು, ಬ್ಲ್ಯಾಕ್ ಕಾಫಿ ಸಿಕ್ಕಾಪಟ್ಟೆ ಹೆಲ್ತಿ ಮತ್ತೆ ಒಳ್ಳೇದು ಕೂಡ ತಾನೇ ಅಮ್ಮ?
ಇಲ್ಲಪ್ಪ, ನಮ್ಗೆ
ನಮ್ಮ ಅಮ್ಮನಿಗೆ ಟೀ ಕಾಫಿ ಇಲ್ಲ ಅಂದ್ರೆ ಅವ್ರು ಬದುಕೋದೇ ಇಲ್ಲ ಅವರು.
ಏ, ಮನೆ ಹುಚ್ಚ, ಟೀ ಕಾಫಿ ಕುಡಿತೀನ ಜಾಸ್ತಿ.
ಅಯ್ಯಯ್ಯೋ, ಕುಡಿತೀಯಾನ?
ಅಯ್ಯೋ, ಈಗ ಚಳಿಗಾಲನು ಬೆಳಿಗ್ಗೆ ಕಾಫಿ ಕುಡಿತೀನಿ, ಸಾಯಂಕಾಲ ಟೀ ಕುಡಿತೀನಿ ಅಷ್ಟೇ.
ಅಯ್ಯ, ಇವ್ರು ಬಿಟ್ಟಾಕಿ ನಮ್ಮ ಅಜ್ಜಿ ಅವರೇ, ಅವ್ರಿಗೆ ಟೀ ಇಲ್ಲ ಅಂದ್ರೆ ಜೀವನನೇ ಇಲ್ಲ ಥರ ಅವ್ರಿಗೆ. ನಮ್ಮ ಅಜ್ಜಿಗೆ ಊಟ ತಿಂಡಿ ಇಲ್ಲ ಅಂದ್ರೆ ಪರವಾಗಿಲ್ಲ, ನಮ್ಮ ಅಜ್ಜಿಗೆ ಟೀ ಇರಬೇಕು.
ಊಟ ತಿಂಡಿ
ವ್ಲಾಗು ನಾನು ಮೋಸ್ಟ್ಲಿ ಅವ್ರ ಮನೆಗೆ ಹೋಗ್ಬಿಟ್ಟು ನಮ್ಮ ಮನೆ ಹೋಮ್ ಟೂರ್ ಮಾಡ್ಬೋದು ನಾನು, ನಮ್ಮ ಅಜ್ಜಿ ಮನೆ ಹೋಮ್ ಟೂರ್ ಮಾಡ್ಬೋದು. ಸೊ ನಿಮ್ಗೆ ಗೊತ್ತಾಗುತ್ತೆ, ನಮ್ಮ ಅಜ್ಜಿ ಫುಲ್ ಇಂಟ್ರಡಕ್ಷನ್ ಕೊಡ್ತೀನಿ. ಸೊ ಓಕೆ, ಇವಾಗ ಬ್ಲ್ಯಾಕ್ ಕಾಫಿ ಕುಡ್ಕೊಂಡು ನಾನು ಜಿಮ್ಗೆ ಹೊರಟಿದ್ದೀನಿ. ಜಿಮ್ಗೆ ಹೊರಟು ಏನು ಮಾಡ್ತೀನಿ ನಿಮ್ಗೆ ತೋರಿಸ್ತೀನಿ ಬನ್ನಿ. ನನ್ನ ಚಪ್ಪಲು ಕೂಡ, ಸೊ ಗೈಸ್ ನನ್ನ ಚಪ್ಪಲು ಕೂಡ ಒಂದು ಗೈಸ್ ಬ್ಲ್ಯಾಕ್ ತೊಗೊಂಡಿದ್ದೀನಿ. ಎಲ್ಲ ಬ್ಲ್ಯಾಕ್ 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 ಆಗಿ ಇರಬೇಕು. ಇವಾಗ ಜಿಮ್ಗೆ ಹೊರಟಿದ್ದೀನಿ. ನನ್ನ ಕಾರಲ್ಲಿ ಹೋಗೋಣ ಅಂದ್ಕೊಂಡೆ, ನನ್ನ ಕಾರು ವೈಟು, ಅದಕ್ಕೆ ಬೇಡ ಅಂದ್ಬಿಟ್ಟು ಸಮೀರ್ ಬ್ರೋ ಕಾರಲ್ಲಿ ಹೋಗ್ತಾ ಇದೀವಿ. ಈ ಕಾರ್ ಒಂಥರ ಡಿಫ್ರೆಂಟ್ ಗೈಸ್. ಬೆಳಗ್ಗೆ ಆದರೆ ಇದು ಬ್ಲೂ ಆಗುತ್ತೆ, ರಾತ್ರಿ ಆದರೆ ಬ್ಲ್ಯಾಕ್ ಆಗುತ್ತೆ. ಅದು ನೋಡೋಕೆ ಒಂಥರ ಬ್ಲ್ಯಾಕ್ ಥರನೇ ಐತೆ, ಅದಕ್ಕೆ ಬ್ಲ್ಯಾಕ್ ಕಾರಲ್ಲಿ ಹೋಗ್ತೇವೆ ನೋಡಿ. ಇದು ಬ್ಲ್ಯಾಕೆ. ಆಮೇಲೆ ತೆಗಿರಿ ಬ್ರೋ, ಬಾಯ್. ಏ ಬೈ ತೆಗಿರಿ, ಏ ರೀ ಸ್ವಾಮಿ ಗಾಡಿ ತೆಗಿರಿ ಕಾರು.
ಏನ್ರಿ ಮೀಡಿಯಾ, ನಮಸ್ಕಾರ.
ಹಾಯ್ ರೀ, ನಮಸ್ಕಾರ ರೀ.
ನಿಮ್ ವ್ಲಾಗಲ್ಲಿ ನಾವು ಕಾಣಿಸ್ಕೋತಿರೋದು ಪುಣ್ಯ, ಖುಷಿ ಆಗ್ತಿದೆ. Thank you.
ಈ ಡವ್ವ ಚೆನ್ನಾಗಿ ಮಾಡ್ತೀರಾ ಬೈ.
ಬಾಯ್ ಕುಶಾನಿ, ಬಾ, ಜಂಪ್ ಮಾಡು, ಜಂಪ್ ಮಾಡು.
ಗೈಸ್ ಇವಾಗ ನೋಡಿ, ಸೀಟ್ ಕಲರು ಬ್ಲ್ಯಾಕೆ, ಹೆಂಗೆ ಈ ಮ್ಯಾಟು ಬ್ಲ್ಯಾಕೆ.
ಏ ನಮ್ ಕಾರ್, ಓ ಬ್ಲ್ಯಾಕ್ ಡೇನಾ ಇವತ್ತು?
ಏನ್ ಬ್ರೋ ಇವತ್ತು ಬ್ಲ್ಯಾಕ್ ಡೇ ಮಾಡ್ತೀನಿ, ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಇಟ್ಟಿದ್ದೀರಾ ನಿಮ್ಮ ಕಾರಲ್ಲಿ ನೀವು. ಸೂಪರ್ ಬ್ರೋ.
ಬಾಯ್.
ನೋಡಿ ಗೈಸ್, ಇದು ಮುಟ್ಟಿದ್ರು ಬ್ಲ್ಯಾಕೆ, ಎಲ್ಲ ಫುಲ್ ಬ್ಲ್ಯಾಕ್ ಬ್ಲ್ಯಾಕ್ ಆಗಿದೆ. ಇದು ಬ್ಲ್ಯಾಕೆ, ಇದು ಬ್ಲ್ಯಾಕೆ. ನೀವು ಹಾಕೊಂಡ್ ಬಂದಿರೋದು ಒಂಚೂರು ಬ್ಲ್ಯಾಕ್ ಬ್ಲ್ಯಾಕೆ ಬ್ರೋ.
ನಾನು ಬ್ಲ್ಯಾಕ್.
ಆದ್ರೆ ನಿಮ್ಮ ಕೂದಲು ಮಾತ್ರ ಯಾಕೆ ಬ್ರೋ ವೈಟ್ ಆಗಿದೆ?
ಹೌದಾ? ನನ್ನ ಫೇಸ್ ಬ್ಲ್ಯಾಕ್ ಆಗಿದೆಯಲ್ಲ ಅದಕ್ಕೆ.
ಗೈಸ್ ಇವಾಗ ಜಿಮ್ಗೆ ಹೊರಟಿದ್ದೀವಿ, ಜಿಮ್ಗೆ ಹೋಗಿ ನಿಮ್ಗೆ ಸಿಗ್ತೀನಿ, ಬಾಯ್. ನೋಡಿ ಗೈಸ್, ಅಲ್ಲ ಗೈಸ್, ನನಗೆ ಇಲ್ಲಿ ಬಂದ್ಬಿಟ್ಟು ಬಾಳೆಹಣ್ಣು ತಿನ್ನು ಬಾಳೆಹಣ್ಣು ತಿನ್ನು ಅಂತವ್ರೆ.
ಬ್ಲ್ಯಾಕ್ ಚಿಪ್ಸ್ ತಿನ್ನಿ, ಬ್ಲ್ಯಾಕ್ ಚಿಪ್ಸ್ ತಿನ್ನಿ. ಒಂದು ಬಾಳೆಹಣ್ಣು ಎಷ್ಟಣ್ಣ?
ನಂದು ಬ್ಲ್ಯಾಕ್ ಡೇ ಇವತ್ತು, ನಾನು ಬಾಳೆಹಣ್ಣು ಹೆಂಗೆ ತಿನ್ಲಿ?
5. ಎಷ್ಟು? 5.
ಆಲ್ಮೋಸ್ಟ್ ಈ ಚಿಪ್ಸ್ ತಿನ್ಬೋದಪ್ಪ, ಬ್ಲ್ಯಾಕ್ ಕಲರ್ ಚಿಪ್ಸು ಬ್ರೋ. ಇದು ಒಳಗಿರೋದು ಬ್ರೋ, ಬ್ಲ್ಯಾಕ್ ಇರೋ ಒಳಗಿರಲ್ಲ, ನಿಮ್ಗೆ ಒಳಗೆ ಬೇರೆ ಕಲರ್ ಇರುತ್ತೆ.
ಅಲ್ಲ, ಚಿಪ್ಸ್ ಬ್ಲ್ಯಾಕ್ ಅಲ್ಲ.
ಅದಕ್ಕೆ ಇವತ್ತು ನಾನು ಸ್ಕಿಪ್, ಬಾಳೆಹಣ್ಣು ತಿನ್ಬೇಕಿತ್ತು, ಆದರೆ ಸ್ಕಿಪ್ ಮಾಡ್ತಾ ಇದೀನಿ. ಯಾಕಂದ್ರೆ ನಾನು ಬ್ಲ್ಯಾಕ್ ಡೇ ನಿಯತ್ತಾಗಿ ಮಾಡ್ತೀನಿ. ನೋಡಿ ಇದು ಬ್ಲ್ಯಾಕೆ ಬ್ರೋ. ಇಲ್ಲಿಂದ ನಾನು ಮಾಕಲ್ ಹೋಗಲ್ಲ, ನಿಮ್ಮ ಕಾರ್ ಕೊಟ್ಟಿದ್ದೀರಿ, ಹೋಗಿ ಬಂದ್ಬಿಟ್ಟಿದ್ದೀನಿ ನಾನು.
ಎಲ್ಲಿಗೆ?
ಸ್ವಲ್ಪ ನಾನೇನೋ ತಗೋಬೇಕು, ಪರ್ಚೇಸ್ ಮಾಡಬೇಕು.
ಸಾರಿ,
ನೋಡಿ ಗೈಸ್, ಕಾರ್ ಕೊಡಲ್ಲ ಅಂತಾರೆ ಸಮೀರ್ ಬ್ರೋ. ಏನ್ ಫ್ರೆಂಡ್ಶಿಪ್ ಅಪ್ಪ, ಜೀವ ಕೊಡ್ತೀನಿ ಅಂತಾರೆ, ಅವ್ನು ಕಾರ್ ಕೊಡಲ್ಲ ಓಡ್ಸೋದಕ್ಕೆ.
ಜೀವ ಕೊಡ್ತೀನಿ, ಕಾರ್ ಕೊಡಲ್ಲ.
ಏನೋ ಏನ್ ಬ್ರೋ
ಇದು ನೋಡ್ರಿ, ಏನೋ ನೆನಪಾಗ್ತೈತಲ್ಲ.
ಬಬ್ಲು ಯಾಕೋ
ಅಲ್ಲ ಬ್ರೋ, ನೋಡಿ ಬ್ಲ್ಯಾಕ್ ಕಲರ್ ಇದೆ ಇದನ್ನು ಅಂತ ಹೇಳ್ತಾ ಇರೋದು. ತಿನ್ಬೋದು ನೀವು,
ಬಬ್ಲು ನೋಡಿ ಗೈಸ್ ಎಷ್ಟು ತುಂಟ.
ನೀವು ಒಂಚೂರು ತಿನ್ಬೋದು ಬ್ರೋ.
ಇಲ್ಲ ಬ್ರೋ, ಒಳಗಡೆ ವೈಟ್ ಇರುತ್ತೆ, ನಾನು ತಿನ್ನಕ್ಕಾಗಲ್ಲ.
ಓ, ನೀವು ಫುಲ್ ಬ್ಲ್ಯಾಕ್ ಇರೋದೇ ತಿನ್ಬೇಕಾ?
ಎಸ್.
ಹಂಗಂದ್ರೆ ನೀವೇನೇನೋ ತಿನ್ಬೇಕು ಬಿಡಿ.
ಅಯ್ಯೋ ರಾಮ, ಅಯ್ಯೋ ಗೈಸ್, ಯಾರು ನೋಡ್ತೀವಿ ಎಲ್ಲ ಕಟ್ ಮಾಡ್ಬಿಟ್ಟು ರೀಲ್ಸ್ ಹಾಕೊಳ್ಳಿ.
ತಲೆಗೆ ಏನೇನೋ ಬರ್ತದೆ. ಬ್ಲ್ಯಾಕ್ ಅಲ್ಲ ಬ್ರೋ, ಬ್ಲ್ಯಾಕ್ ಕಲರ್ ಇನ್ನೇನ್ ಬರುತ್ತೆ ಬ್ರೋ?
ನೋಡಿ ಬ್ರೋ, ನಾನು ಮಾಡ್ತೀನಿ, ತಲೆ ಕೆಡ್ಸ್ಕೊಂಬಿಡಿ ನೀವು. ಬ್ಲ್ಯಾಕ್ ಕಲರ್ ಇಲ್ಲ ಇಲ್ವಾ? ಶೂ ರ್ಯಾಕ್ ಕೂಡ ನಾನು ಬ್ಲ್ಯಾಕ್ ಮಾಡ್ಸಿದ್ದೀನಿ. ಶೂ ರ್ಯಾಕು ಬ್ಲ್ಯಾಕೆ. ಸ್ವಲ್ಪ ಚಪ್ಪಲಿ ಹಾಕಿದ್ದು, ಶೂ ಯಾರು ಇಕ್ಕಲ್ಲ ಇಲ್ಲಿ ನೋಡಿ. ಶೂ ಕೂಡ ಬ್ಲ್ಯಾಕು, ನನ್ನ ಸಾಕ್ಸ್ ಕೂಡ ಬ್ಲ್ಯಾಕು, ನನ್ನ ಸೀಟ್ ಕೂಡ ಬ್ಲ್ಯಾಕು, ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಬ್ಲ್ಯಾಕ್,
ಪಕ್ಕ ಎಲ್ಲ ಬ್ಲ್ಯಾಕ ಪಕ್ಕ?
ಎಲ್ಲ ಬ್ಲ್ಯಾಕ್ ಬ್ರೋ. ನೀವು ಯಾಕೆ ಬ್ರೋ ಹಿಂಗೆ ಕೇಳ್ತೀರಾ? ಅವಾಗ ಅವಾಗ ಭಯ ಆಗುತ್ತೆ.
ಅಲ್ಲ ಕೇಳ್ದೆ ಬ್ರೋ.
ಅಯ್ಯೋ, ನನ್ನ ಗೋಲ್ಡ್ ಚೈನ್ ಹಾಕೊಂಡ್ಬಿಡಿ ಹಿಂಗೆ ಇದು ಆಮೇಲೆ ಅಯ್ಯೋ, ಆಮೇಲೆ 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 ಅದು ತೆಗ್ದ್ಬಿಟ್ಟು ಕಾರ್ ಇಕ್ಬೇಕು.
ಅಯ್ಯ ತಕ್ಕೊಡಿ, ಅದು ವೇಸ್ಟ್ ಅದು. ರೂಲ್ಸ್ ರೂಲ್ಸ್ ಬ್ರೋ. ಅದು ತಗ್ ನನಗೆ ಕೊಡಿ, ನಾ ಹಿಡ್ಕೋತೀನಿ ಕೊಡಿ.
ಛೇ, ಮಿಸ್ ಆಗುತ್ತೆ.
ಅದಕ್ಕೆ ಕಿವಿ ವಾಲೆ ತೆಗೀರಿ ಹಂಗೆ.
ಅಯ್ಯೋ, ಇದು ಗೋಲ್ಡ್ ಅಲ್ವಾ? ಛೇ, ಇವೆಲ್ಲ ಮಿಸ್ ಆದ್ವಿ.
ಆ ಉಂಗ್ರಾನು ತೆಗಿಬೇಕಾಗುತ್ತೆ.
ಓ, ಎಲ್ಲ ತೆಗಿತೀನಿ, ಪಕ್ಕ ತೆಗಿತೀನಿ. ಓಕೆ, ಇದು ಹಾಕೊಂಡಿರ್ತೀನಿ ಮಾಡೋಣ.
ಇಲ್ಲೊಂದು ಕೆಲಸ ಮಾಡಿ ಬ್ರೋ, ಸ್ಪ್ರೇ ಅಂಗಡಿಗೆ ಒಂದು ಸ್ಪ್ರೇ ತಗೊಂಡು ಫುಲ್ ಸ್ಪ್ರೇ ಹೊಡ್ಬಿಡಿ ಬ್ಲ್ಯಾಕ್ ಕಲರ್.
ಹಾಂ ಹಾಂ, ಮೈಗೆಲ್ಲ ಗೋಲ್ಡ್ಗೂ ಹಾಂ ಹಾಂ, ಗೋಲ್ಡೆಲ್ಲ ಹಾಳಾಗ್ಬಿಡುತ್ತೆ.
ಅಲ್ಲ, ಇದಕ್ಕೆ ಗೋಲ್ಡ್, ಇದಕ್ಕೆ ಗೋಲ್ಡ್ ಚೈನ್ಗೆಲ್ಲ ಸಖತ್ ಜನ ಇಷ್ಟಪಡ್ತಾರೆ ಬ್ರೋ.
ಹಾಪ, ಹಿಂಗೆ ಇರಲಿ ಅಂತೀನಿ
ಒಂದು ವಿಡಿಯೋಗೋಸ್ಕರ ಗೋಲ್ಡ್ನೇ ಹಾಳು ಮಾಡ್ಕೊಂಬಿಟ್ಟ ಅಂತ
ಬ್ರೋ.
ಕ್ರೇಜಿ ಆಗಿರುತ್ತೆ.
ಒಂದು ಕೆಲಸ ಮಾಡ್ತೀನಿ, ಸನ್ ಕೊಟ್ಟು ನಿಂತ್ಕೊಂತೀನಿ, ಟ್ಯಾನ ಬರ್ತೀನಿ ಫುಲ್ ಬ್ಲ್ಯಾಕಲ್ಲಿ. ಏನಂತೀರಾ
ಅಲ್ಲ ಬ್ರೋ, ಇದು ಫೇಸ್ ಮಾಸ್ಕ್ ಬರುತ್ತಲ್ಲ, ಆ ಥರ ಬ್ಲ್ಯಾಕ್ ಹಚ್ಕೊಂಬಿಡಿ.
ಅಲ್ವಾ? ಕರೆಕ್ಟ್, ಹಾಕೋತೀನಿ ಹೋಗ್ಬಿಟ್ಟು ಮನೆಗೆ ಹೋಗ್ಬಿಟ್ಟು.
ನಿಜ ಹೇಳ್ತಿರೋದು ನಾನು. One day full black.
First workout back ಮಾಡ್ತಾ ಇದೀವಿ ನೋಡಿ. ಬ್ಲ್ಯಾಕ್ ಬ್ಲ್ಯಾಕ್, ಇದು ಕೂಡ ಬ್ಲ್ಯಾಕು. ಹೆಂಗೆ ಜಿಮ್ಮಲ್ಲೂ ಕೂಡ ಎಲ್ಲ ಬ್ಲ್ಯಾಕ್ ಬ್ಲ್ಯಾಕೇ ಚೂಸ್ ಮಾಡ್ಕೊಂಡಿದ್ದೀನಿ. ಬನ್ನಿ ಮಾಡೋಣ ಇವಾಗ ಬ್ಯಾಕ್ ವರ್ಕೌಟು. ಜಿಮ್ಮಿಗೆ ಬಂದರೆ ಜಿಮ್ ಖಾಲಿ ಖಾಲಿಯಾಗಿರ್ಬೇಕು. ಜಿಮ್ಮಲ್ಲಿ ಯಾರು ಇರಬಾರ್ದು, ಬರೀ ನಾವು ನಾವೇ ಇರಬೇಕು. ಅವಾಗ ನಮ್ಮ ಮೋಟಿವೇಶನ್ ಬರುತ್ತೆ ಜಿಮ್ ಮಾಡೋದಕ್ಕೆ. ಇಲ್ಲ ಅಂತಂದರೆ ಅಲ್ಲೊಂದು 10 ಜನ, ಇಲ್ಲೊಂದು 10 ಜನ, ಇಲ್ಲೊಂದು 10 ಜನ, ಜಿಮ್ ಮಾಡೋದಕ್ಕೆ ಮೂಡ್ ಬರಲ್ಲ ಗೈಸ್. ಅದಕ್ಕೆ ಬೆಳಗ್ಗೆ ಹೊತ್ತು ಬರ್ತೀವಿ ಜಿಮ್ ಮಾಡೋದಕ್ಕೆ. ಕಂಪ್ಲೀಟ್ ಜಿಮ್ ಮುಗೀತು. ಇವಾಗ ನನ್ನ ಬ್ಯಾಕ್ ಕೇಸ್ ಚೇಂಜ್ ಮಾಡಬೇಕು. ನನ್ನ ಬ್ಯಾಕ್ ಕೇಸ್ ಬೇರೆ ಕಲರ್ ಇದೆ, ಬ್ಲ್ಯಾಕ್ ಕಲರ್ ಬ್ಯಾಕ್ ಕೇಸ್ ತೊಗೊಬೇಕು. ಬನ್ನಿ ನಾವು ಬ್ಯಾಕ್ ಕೇಸ್ ಅಂಗಡಿಗೆ ಹೋಗ್ಬಿಟ್ಟು ಬ್ಯಾಕ್ ಕೇಸ್ ತೊಗೊಳೋಣ ಬ್ಲ್ಯಾಕ್ ಕಲರ್. ಬೆಂಗಳೂರಲ್ಲಿ ಗೊತ್ತಾಗೋದಿಲ್ಲ, ನೆನ್ನೆ ಪೂರ್ತಿ ಬಿಸಿ ಬಿಸಿಲು ಇತ್ತು, ಇವಾಗ ಪೂರ್ತಿ ಮಳೆ ಬರ್ತಿದೆ ಗೈಸ್. ಎಂತ ಎಂತ ಹಿಂಗಾದ್ರೆ ಎಂತ ನಮ್ಮ ಬೆಂಗಳೂರು, ನಾವೆಲ್ಲ ಎಲ್ಲೆಲ್ಲಿ ಹೋಗ್ಬೇಕು? ಬನ್ನಿ ಇವಾಗ ಹೋಗೋಣ. ಹೋಗಿ ಒಳಗೆ ಕೂತ್ಕೋಬೇಕು, ಮಳೆ ಬತ್ತೈತೆ, ಬಾ ಅಂದ್ರೆ ಬತ್ತಿಲ್ಲ ಗೈಸ್. ಬರ್ರೇ ಸ್ವಾಮಿ, ಬರ್ರೇ, ಬರಲ್ವಾ? ಹಾ, ಮಳೆಯಲ್ಲಿ ನಿಲ್ಸ್ಕೊಂಡು ಸಾಯಿಸ್ತವ್ರ ನನ್ನ. ಬರ್ರೇ ಸ್ವಾಮಿ, ಮುಂದೆ ಬರ್ರಿ. ತಿಂಡ್ ಬರ ಹಾಕ್ಬಿಡೋರು ಗೈಸ್, ಕಾಣಿಸೋದಿಲ್ಲ.
ಏನ್ ಬೇಕು?
ಮುಂದೆ ಬರ್ರಿ ಸ್ವಾಮಿ.
ಮುಂದೆನೇ ದಿನಲ್ಲ. ಬಾಯ್.
ಬ್ರೋ ಇರಿ ಬ್ರೋ.
ಸೊ ಇದು ಕುಶಾನಿಗೆ ಗಿಫ್ಟು.
ಹಾ
ಇಲ್ಲಿ ಟೊಮ್ಯಾಟೊ ಸೀಡ್ಸ್ ಇದೆ ಕೆಳಗೆ.
ಓಕೆ, ಹಾಂ
ಇದು ಪೆನ್ಸಿಲ್ಲು. ಇದ್ರೊಳಗೆ ಒಂದು ಸರ್ಪ್ರೈಸ್ ಗಿಫ್ಟ್ ಇರುತ್ತೆ ಕುಶಾನಿಗೆ.
ಹೌದಾ?
ಅದು ವ್ಲಾಗಲ್ಲಿ ಮನೆಗೆ ಹೋದ್ಮೇಲೆ ರಿವೀಲ್ ಮಾಡಿ ಆಯ್ತಾ.
ಓಕೆ ಗೈಸ್, ಇದು ರಿವೀಲ್ ಮಾಡ್ತೀನಿ.
ಇದು ನನಗೆ ನಿನ್ನೆ ಇದು ಕಾಲ್ದೇನೋ ಮಾಡ್ತಾರಲ್ಲ ಬ್ರೋ, ಪೆಡಿಕ್ಯೂರ್ ಅಲ್ಲಿ ಮಾಡ್ಬೇಕಾದ್ರೆ ಕೊಟ್ಟಿದ್ದು.
ಪೆಡಿಕ್ಯೂರ್ ಗಿಫ್ಟ್ ಕೊಟ್ರೆ ನಿಮಗೆ.
ಯಾವ್ದಾದ್ರು ನಿಮ್ಮ ಲೈಫಲ್ಲಿ ಇರೋ ಹುಡುಗಿರಿಗೆ ಕೊಡಿ ಅಂದ್ರು. ನನ್ನ ಲೈಫಲ್ಲಿ ನಮ್ಮ ಅಕ್ಕ ಅಮ್ಮ ಬಿಟ್ರೆ ಈಗ ಕುಶಾನಿ ಪಾಪಕ್ಕೆ ಕೊಡೋಣ ಅಂತ ಕೊಟ್ಟರು.
ಹಾಂ ಗೈಸ್, ಕುಶಾನಿಗೆ ಹೋಗ್ಬಿಟ್ಟು ಕೊಡ್ತೀನಿ. ಏನೋ ಗಿಫ್ಟ್ ಇದೆ ಅಂತ ಒಳಗಡೆ, ನೋಡೋಣ ಒಳಗೆ ಕೊಡೋಣ, ನೋಡೋಣ ಗೊತ್ತಾಗುತ್ತೆ ಅಂತ. ವೆಯ್ಟ್ ಮಾಡ್ತೀರಿ ಅಲ್ಲಿವರೆಗೂ. ನನ್ನ ಬ್ಯಾಕ್ ಕೇಸು ಬ್ಲ್ಯಾಕ್ ತೊಗೊಬೇಕಿತ್ತು, ಯಾಕಂದರೆ ನಾನು ಇವತ್ತು ಫುಲ್ ಬ್ಲ್ಯಾಕ್ ಡೇ ಮಾಡ್ತೀನಿ, ಅದಕ್ಕೆ ಬ್ಲ್ಯಾಕ್ ಬ್ಯಾಕ್ ಕೇಸ್ ತೊಗೋತಾ ಇದ್ದೀನಿ. ಇಲ್ಲಿ ಬ್ಯಾಕ್ ಕೇಸ್ಗಳು ಶುರು ಮಳೆಗಳು ಸಿಕ್ಕಾಪಟ್ಟೆ ಇದ್ದಾವೆ, ಅದಕ್ಕೆ ತೊಗೊಳಕ್ಕೆ ಬಂದಿದ್ದೀನಿ. 13 Pro Max bhaiya, 13 Pro Max black case ಇದ್ದಾರೆ. 13 Pro Max ಡೇನೆ. 13 Pro Max ಇವಾಗ ಸ್ಟಾಪ್ ಆಗ್ಬಿಡಿ, ಅದಕ್ಕೇ ಹಾಯ್ ಬ್ಯಾಕ್ ಕೇಸ್ ತೊಗೊಳೋಣ.
ಇದು ಗ್ರೀನ್, ಬ್ಲ್ಯಾಕ್ ಎಲ್ಲಿದೆ? ಹಾಂ, ಸಿಕ್ತು ಗಾಯ್ಸ್ ಬ್ಲ್ಯಾಕು. ಚೆನ್ನಾಗಿದೆ ಅಲ್ಲ? ಟ್ರೈ ಮಾಡ್ತೀನಿ ಇದೆ ಅಂಶ. ನೋಡಿ ಗೈಸ್, ಇಲ್ಲಿ ಹೊಸದಾಗಿ ಬಂದಿರೋದಿದೆ, ಚೆನ್ನಾಗಿದೆ, ಜುಟ್ಟೆಲ್ಲ ಐತೆ. ಬ್ರೋ, ಇದು ಯಾವ್ದಾದ್ರು ನಿಮ್ಮ ಗರ್ಲ್ ಫ್ರೆಂಡ್ ಕೊಡಿಸಿ ಬ್ರೋ, ಗರ್ಲ್ ಫ್ರೆಂಡ್ ಕೊಡಿ ಬ್ರೋ, ನಿಮ್ಮ ಗರ್ಲ್ ಫ್ರೆಂಡ್ ಚೆನ್ನಾಗಿರುತ್ತೆ.
ಗರ್ಲ್ ಫ್ರೆಂಡ್ ಫಸ್ಟ್ ಮಾಡ್ಕೊಡಿ ಬ್ರೋ ಯಾರಾದರೂ.
ಯಾರೋ ಬೆಳಿಗ್ಗೆ ಕಾಣಿಸ್ರು ನಿಮ್ಗೆ, ಕಣ್ ಕಾಣಿಸ್ರು ಅಂತ ಹೇಳಿರಲ್ಲ ಬ್ರೋ, ಎಲ್ಲಿ?
ಯಾರಾದರೂ ಸಿಂಗಲ್ ಆಗಿದ್ರೆ ವರುಣ್ ಬ್ಲಾಗಲ್ಲಿ ತುಂಬ ಜನ ಹುಡುಗಿರಿರ್ತಾರೆ. ನಾನು ಸಿಂಗಲ್ಲು ನೋಡಿ.
ಮಿಂಗಲ್ ಆಗ್ಬಿಡಿ ಗೈಸ್, ಬೇಡ ಲವ್ ಬೇಡ.
ಲವ್ ಬೇಡ.
Guys, black colour cooling glass ತೊಗೊಂಡ ಹೆಂಗೆ ಕಾಣಿಸ್ತೀನಿ ನೋಡೋಣ. ಹಾಂ, ಚೆನ್ನಾಗಿದೆ guys, black colour cooling glass ಅಲ್ವಾ? ಉಷಾ, ನಿಂಗೆ ಗೊಂಬೆಗಳು ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಅವಳು ಯಾವ್ದಾದ್ರು ಒಂದು ಗೊಂಬೆ ತೊಗೊಂಡೋಗೋಣ, ಚೆನ್ನಾಗಿರೋ ಗೊಂಬೆ. ಇದೆಲ್ಲ ಕಾರ್ಟೂನ್ ಗೊಂಬೆಗಳು, ಅವಳಿಗೆಲ್ಲ ಗೊತ್ತಾಗಲ್ಲ. ಇದು ಗೊತ್ತಾ ಗೈಸ್ ನಿಮಗೆ? ಡೋರಮನ್ನು, ಡೋರಮನ್, ಡೋರಮನ್. ಉಷಾ, ಇದು ಕೊಡ್ಸಿದ್ರೆ ಇದನ್ನ ಹಿಂಗೆ ಕಿತ್ತೆ ಈ ತಲೆನೇ ಬೇರೆ ಆಗ್ಬಿಡ್ತದೆ. ಈ ಥರದ್ದು ಬೇಡ, ಬೇರೆ ಥರದ್ದು ತೊಗೊಂಡೋಗೋಣ. ಇದು ಯಾವುದು ಎಲ್ಲ ಹಿಂಗೆ ತಲೆ ಅಲ್ಲಾಡ್ತೀವಲ್ಲ, ಕಿತ್ತಾಕ್ಬಿಡ್ತಲ್ಲ ಎಲ್ಲ ಅವಳು, ಬೇಡ ಅದು. ಸೊ ಓಕೆ, ಇವಾಗ ನಾನು ಬ್ಲ್ಯಾಕ್ ಕೇಸ್ನ ತೊಗೊಂಡಿದ್ದೀನಿ, ಬ್ಲ್ಯಾಕ್ ಕಲರು. ಬನ್ನಿ ಹೋಗೋಣ. ಈ ಬ್ಯಾಕ್ ಕೇಸ್ ನೋಡಿ ಹೆಂಗಿದೆ. ಇದು ತವಾ, ಇದು ಫೋನು. ಈಗ ಮಾತಾಡೋದು ಹೆಂಗೆ ಇಟ್ಕೊಂಡು ಹಿಂಗೆ ಹೆಂಗೈತೆ ನೋಡಿ ಫೋನ್. ಬ್ಯಾಕ್ ಕೇಸ್ ಇದು ಚೆನ್ನಾಗಿದೆಯಲ್ಲ, ಬ್ಲ್ಯಾಕ್ ಕಲರು. ಇಲ್ಲೇ ಅಕಸ್ಮಾತ್ ಏನೋ ನಮಗೆ ಅಡುಗೆ ಮಾಡ್ಕೋಬೇಕು ಅಂದರೆ ಹಿಂಗೆ ಅಡುಗೆ ಮಾಡ್ಕೊಬೋದು, ಬೇಡ ಅಂದ್ಬಿಟ್ಟು ಹಿಂಗೆ ಫೋನ್ ಯೂಸ್ ಮಾಡ್ಕೊಬೋದು. ಹೆಂಗೆ ಎಲ್ಲ ಆಂಟಿಗಳು ತೊಗೊಬೋದು ಇದನ್ನ. ಆಂಟಿಗಳೇ ತೊಗೊಳ್ಳಿ ಇದನ್ನ, ತನ್ನಿ ಬೇಕಾಗುತ್ತೆ. ಹೆಂಗಿದೆ ಕತ್ತಿ, ಹಿಂಗೆ ಚಾಪ್ ಮಾಡ್ತಾ ಇರ್ಬೋದು. ಚಾಪ್ ಮಾಡ್ಬೇಕಾದ್ರೆ ಅಕಸ್ಮಾತ್ ಏನೋ ಫೋನ್ ಬಂದರೆ ಹಿಂಗೆ ಅಲೋ ಹಾಂ ಓಕೆ, ಮತ್ತೆ ಹಿಂಗೆ ಚಾಪಿಂಗ್ ಮಾಡ್ಬೋದು. ಇದು ಚೆನ್ನಾಗಿದೆ ಗೈಸ್. ಯಾವ ಥರ ಬಿಟ್ಟ ನೋಡಿ ಬ್ಯಾಕ್ ಕೇಸ್ಗಳು. ಗೈಸ್, ಹಂಗೆ ಶಾಪಿಂಗ್ ಮಾಡಿಕೊಂಡು ಬಟ್ಟೆಗಳು ತಗೊಂಡು ಈಗ ನಮ್ಮ ತೇಜಸ್ದು ಫೋನ್ ನಾನು ರಿಪೇರಿ ಕೊಟ್ಟಿದ್ದೆ. ಇಲ್ಲಿ ರಿಪೇರ್ ಮಾಡಿ ಅನ್ನೋ ಜಾಗಕ್ಕೆ ರಿಪೇರಿ ಕೊಟ್ಟಿದ್ದೆ. ಅವ್ನ ಫೋನ್ ಕೊಟ್ಟು ಆಗಲೇ ಒಂದು 5 ಮಂತ್ಸ್ ಆಗಿಬಿಟ್ಟಿದೆ, ನಾನು ಕಲೆಕ್ಟೇ ಮಾಡ್ಕೊಂಡಿದ್ದಿಲ್ಲ. ಅದಕ್ಕೆ ಇವತ್ತು ಬಂದಿದ್ದೀನಿ ಅವ್ನ ಫೋನ್ ತೊಗೊಳೋಕೆ. ಅವ್ನ ಫೋನ್ ತೊಗೊಂಡು ಹೋಗೋಣ ಬನ್ನಿ. ಸಾವಿರ ಅಂತ. ಹಾಯ್ ಸರ್, ಆರಾಮ? ಸೊ ರೆಡಿ ಮಾಡಿ ರಿಪೇರ್ ಮಾಡಿ ಅನ್ನೋ ಜಾಗಕ್ಕೆ ಕೊಟ್ಟಿದ್ದೆ ಅವಾಗ ನಾನು. ಫಸ್ಟ್ ತೋರಿಸಿ ಸರ್, ಎಲ್ಲಿದೆ ಫೋನು ತೇಜಸ್ದು? ತುಂಬ ಇಸೋಗಳಾಯಿತು. ಒಂದು ಫೋನ್ ನೋಡಿ, ಇರಲಿ ಇರಲಿ ತೋರಿಸಿ.
ಪಾಸ್ವರ್ಡ್ ಇದೆ.
ಹಾಂ, ಪಾಸ್ವರ್ಡ್ ಹಾಕೋಣ.
ಇದು ಡಿಸ್ಪ್ಲೇ ಹೊಡೆದೋಗಿದ್ದು ಅಂತ.
ವಯಸ್ಸು ಈ ಥರ ಆಗಿದ್ದು ಡಿಸ್ಪ್ಲೇ, ತೇಜಸ್ ಆಕ್ಸಿಡೆಂಟ್ ಆಗಿಬಿಟ್ಟು ಡಿಸ್ಪ್ಲೇ ಈ ಥರ ಒಡೆದೋಗಿದ್ದು ಇದು.
ಆಮೇಲೆ ಇದು ಮದರ್ ಬೋರ್ಡ್ ಒಳಗಡೆ ಇದ್ದಿದ್ದು ಬೆಂಡ್ ಆಗಿತ್ತು.
ಹಾಂ ಹಾಂ ಓಕೆ.
ಸೊ ಇದು ಅಪ್ಪರ್ ಮದರ್ ಬೋರ್ಡ್ನ ಸ್ವ್ಯಾಪ್ ಮಾಡಿದ್ದೀವಿ, ಬೇರೆ ಮದರ್ ಬೋರ್ಡ್ ಆಗಿದ್ದೀವಿ.
ಹ್ಞೂ ಹ್ಞೂ ಓಕೆ
ನೀವು ಅದು ಫೋನ್ ಇಂಪಾರ್ಟೆಂಟು, ಅವ್ರು ನಿಮ್ಮ ಫ್ರೆಂಡ್ ಆಗಿರೋದ್ರಿಂದ ಅದರಲ್ಲಿರೋದು ಡೇಟಾ ಎಲ್ಲ ಇಂಪಾರ್ಟೆಂಟ್ ಅಂತ ಹೇಳಿದ್ದಕ್ಕೆ ಅಪ್ಪರ್ ಬೋರ್ಡ್ನ ಸ್ವ್ಯಾಪ್ ಮಾಡಿ ಡೇಟಾನ ಉಳಿಸ್ಕೊಟ್ಟಿದ್ದೀವಿ. ಇಲ್ಲಿದೆ ಮೊಬೈಲು.
ಓಕೆ.
ಡಿಸ್ಪ್ಲೇನ ಚೇಂಜ್ ಮಾಡಿದ್ದೀವಿ, ಒರಿಜಿನಲ್ ಡಿಸ್ಪ್ಲೇ ಹಾಕ್ಕೊಟ್ಟಿದ್ದೀವಿ.
ಎಲ್ಲ ಫುಲ್ ಚೇಂಜ್ ಮಾಡಿ
ಪ್ರೊಫೆಷನಲ್ ರಿಪೇರ್ ಮಾಡ್ತೀವಿ. ನೀವು ನೋಡ್ತಾ ಇರ್ಬೋದು ನಮ್ದೆಲ್ಲ ಟೂಲ್ಸ್ ಯಾವ್ದು ನಾವು ಉಪಯೋಗಿಸ್ತಾ ಇದೀವಿ ಅಂತ.
ಓಕೆ, ಹಾಂ ಹಾಂ ಓಕೆ,
ಎಲ್ಲ ಪ್ರೊಫೆಷನಲ್ ಟೂಲ್ಸ್ ಯೂಸ್ ಮಾಡ್ತಾ ಇದೀವಿ.
ಹಾಂ ಹಾಂ
ಅದಾದ್ಮೇಲೆ ನಾವಿಲ್ಲಿ ಟ್ರೈನಿಂಗ್ ಸಹ ಕೊಡ್ತೀವಿ.
ಓಕೆ ಓಕೆ,
ಅಲ್ಲೇ ಒಂದು ಬ್ಯಾಚ್ ಟ್ರೈನಿಂಗ್ ಆಗಿದೆ. ಯಾರ್ಯಾರು ಇಂಟ್ರೆಸ್ಟ್ ಇದೆಯೋ ಐಫೋನ್ ಬಗ್ಗೆ ಕಲಿಯೋದಕ್ಕೆ ಆ ಥರ ಯಾವ್ದಾನ ಇತ್ತು ಅಂದರೆ ನಮ್ಮದು ಕಾಂಟ್ಯಾಕ್ಟ್ ನಂಬರ್ ತೊಗೊಬೋದು.
ಹಾಂ,
ಆಮೇಲೆ ನಮ್ಮದು ಇನ್ಸ್ಟಾ ಪೇಜ್ ಇದೆಯಲ್ಲ, ರಿಪೇರ್ ಮಾಡಿ, 9901330005.
ನಂಬರ್ ಹಂಗೆ ಹೇಳಿ ಸರ್ ನಿಮ್ಮದು. ಓಕೆ ಓಕೆ, ಟ್ರೈನಿಂಗು ಕೊಡ್ತಾರೆ. ಸೊ ಇದು
ಇದು ನನ್ನ ಸೆಟಪ್, ನಾನು ಕುತ್ಕೊಂಡು ರಿಪೇರ್ ಮಾಡೋದು.
ಇಲ್ಲಿ ರಿಪೇರ್ ಮಾಡೋದಾ ನೀವು?
ಇದು ನಾನು ಕುತ್ಕೊಂಡು ರಿಪೇರ್ ಮಾಡೋದು. ಅಲ್ಲಿ ಬೇರೆ ಟೆಕ್ನಿಷಿಯನ್ಗಳು ಮಾಡ್ತಾರೆ.
ಯಾವ ಫೋನ್ಗಳು ಮಾಡ್ತೀರಾ ಸರ್ ರಿಪೇರ್ ನೀವು?
ಎಲ್ಲ ಫೋನು ಮಾಡ್ತೀವಿ, ಜಾಸ್ತಿ ಐಫೋನ್ ಮಾತ್ರ ಮಾಡ್ತೀವಿ.
ಐಫೋನ್ ಮಾತ್ರ. ನಿಮ್ಮ ಲೊಕೇಶನ್ ಎಲ್ಲ ಬರುತ್ತೆ ನ್ಯೂ ಬೆಲ್ ರೋಡ್ ಹತ್ರ?
New BL road, 80 feet road ಹತ್ರ, ರಿಲಯನ್ಸ್ ಟ್ರೆಂಡ್ಸ್ ಪಕ್ಕ.
ರಿಪೇರ್ ಮಾಡಿ.
ರಿಪೇರ್ ಮಾಡಿ ಅಂತ ಫಸ್ಟ್.
ಯೂನಿಕ್ ಆಗೈತೆ ನೋಡಿ ಗೈತೆ, ಹೆಸರು ಯೂನಿಕ್ ಆಗೈತೆ, ರಿಪೇರ್ ಮಾಡಿ ಅಂತ. ಓಕೆನಾ, thank you sir.
Okay sir, thank you.
ಇದ್ರ ಬ್ಯಾಕ್
ನಾನು ಇವಾಗ ರಾಯಲ್ ಮಾರ್ಟಿಗೆ ಬಂದಿದ್ದೀನಿ. ಯಾಕಂದರೆ ನಾನು ಬ್ಲ್ಯಾಕ್ ಫುಡ್ ತಿನ್ಬೇಕಲ್ಲ ಇವಾಗ. ಬ್ಲ್ಯಾಕ್ ಫುಡ್ಡಲ್ಲಿ ಏನೇನು ತೊಗೊಂಡು ಹೋಗ್ಬೋದು ಅಂತ ನನಗೆ ಗೊತ್ತಿಲ್ಲ. ಸೊ ಬ್ಲ್ಯಾಕ್ ರೈಸ್ ಸಿಗುತ್ತೆ ಅಂತ ನನಗೆ ಎಲ್ಲೋ ನೋಡಿದ್ದೆ ಯಾವುದೋ ಇದರಲ್ಲಿ ಹಿಂಗೆ ಸರ್ಚ್ ಮಾಡಬೇಕಾದ್ರೆ. ಅದಕ್ಕೆ ಬ್ಲ್ಯಾಕ್ ರೈಸ್ ಸಿಕ್ಕಿದ್ರೆ ಬ್ಲ್ಯಾಕ್ ರೈಸ್ನ ತೊಗೊಂಡು ಹೋಗ್ತೀನಿ. ಸುಮಾರು ಬ್ಲ್ಯಾಕ್ ಐಟಮ್ಗಳೆಲ್ಲ ಇದೆ ನೋಡಿ. ಇದು ಬ್ಲ್ಯಾಕ್ ಚಿಕನ್, ಇದು ನೂಡಲ್ಸ್, ಬ್ಲ್ಯಾಕ್ ನೂಡಲ್ಸಾ? ಹಾಂ,
Black noodles.
ಅದು ಫುಲ್ ಖಾರ ಇರುತ್ತಲ್ವ ಬ್ಲ್ಯಾಕ್ ನೂಡಲ್ಸಾ? ಎಸ್ ಗೈಸ್, ನಾನು ತೊಗೊತೀನಿ ಬ್ಲ್ಯಾಕ್ ನೂಡಲ್ಸ್. ಬ್ಲ್ಯಾಕ್ ರೈಸ್ ತೊಗೊಂಡಿದ್ದೀನಿ, ಕೋಕ್ ತೊಗೊತಾ ಇದ್ದೀನಿ. ಅರೆ ಇದನ್ನ ಪ್ರಮೋಷನ್ ಮಾಡ್ತಾ ಇರ್ತೀವಿ, ಕುಡೀರಿ ಕುಡೀರಿ ಅಂತ. ನಾನು ಇವಾಗ ಕಂಟೆಂಟ್ ಹೊಸ ತೊಗೊಂತಿರೋದು ಅಷ್ಟೇ. ಸೊ ಇದು ಒಳಗಡೆ ಬ್ಲ್ಯಾಕ್ ಇರುತ್ತೆ. ಈ ಮಾರ್ಟಲ್ಲಿ ಬ್ಲ್ಯಾಕ್ ಕಲರ್ ಐಟಮಲ್ಲಿ ಏನಿದೆ ಅಂತ ನೋಡೋಣ, ಏನು ಸಿಗ್ಬೋದು ಬ್ಲ್ಯಾಕ್ ಕಲರಲ್ಲಿ ಅಂತ. ಏನು ಸಿಗುತ್ತೆ? ಇದಿದೇನೋ ಬ್ಲ್ಯಾಕ್ ಕಲರ್ ಸೂಪ್ ಇದೆ ಗೈಸ್, ಬ್ಲ್ಯಾಕ್ ಕಲರ್ ಸೂಪ್ ಇದೆ. ಇದನ್ನು ತೊಗೊಳೋಣ. ಸೂಪು, ಬ್ಲ್ಯಾಕ್ ಸೂಪ್ ಅಂತ ತೊಗೊಂಡಿದ್ದೀನಿ. ಸೋಯಾ ಸಾಸ್ ತೊಗೊಂಡಿದ್ದೀನಿ, black colour. Black colour hair oil ಹಾಕೋತೀನಿ ಇವತ್ತು ತಲೆಗೆ. ಬ್ಲ್ಯಾಕ್ ಕಲರ್ ಏರ್ ಆಯಿಲ್ ಹಾಕೋತೀನಿ. ತೆಗೀರಾ?
ನಿಮಗೆ ಬಿಲ್ ಹಾಕೋಣ ಅಂತ.
ಹಾಕಿ ಹಾಕಿ ಬ್ರೋ, ಪರವಾಗಿಲ್ಲ.
1000 ರೂಪಾಯಿ ಫೇಸ್ ವಾಶ್ ಇದು.
1000 ರೂಪಾಯಿನ ಬೇಡ ಬ್ರೋ ಹಂಗಂದ್ರೆ. ತಗೊಳ್ಳಿ ಬ್ರೋ, ನಿಮ್ಗೆ ಅದ
ಎಲ್ಲ ಬ್ಲಾಕ್ ಯಾಕೆ ಹೇಳ್ತೀರಾ?
ಅಲ್ಲ. ಇವತ್ತು ಬ್ಲ್ಯಾಕ್ ಡೇ, ಅದಕ್ಕೆ ಬ್ಲ್ಯಾಕ್ ಕಲರ್ ಕೇಳ್ತಾ ಇದೀನಿ ಗೈಸ್. ಅವಾಗಿಂದ ನಾನು ತಲೆ ತಿಂತ ಹಿಂಗೆ ಗೈಸ್ ಅವ್ರಿಗೆ, ಬ್ಲ್ಯಾಕ್ ಕಲರ್ ಇದೆಯಾ, ಬ್ಲ್ಯಾಕ್ ಕಲರ್ ಇದೆಯಾ ಅಂತ. ಬ್ಲ್ಯಾಕ್ ಕಲರ್ ಸೋಪ್ ಸಿಗ್ತೀರಾ ನನಗೆ?
ಬ್ಲ್ಯಾಕ್ ಕಲರ್
ಬ್ಲ್ಯಾಕ್ ಕಲರ್ ಸೋಪ್ ಬೇಕಿತ್ತು ನನಗೆ. ಅದು ಅದ್ರೊಳಗಡೆ ಬ್ಲ್ಯಾಕ್ ಕಲರ್ ಇಲ್ವಲ್ಲ,
ಬ್ಲ್ಯಾಕ್ ಒಳಗಡೆ ಎಲ್ಲ ಬ್ಲ್ಯಾಕ್ ಬರಲ್ಲ ಅಣ್ಣ.
ನಂಗೆ ಒಳಗಡೆ ಬ್ಲ್ಯಾಕ್ ಕಲರ್ ಬೇಕು. ಇವತ್ತು black day, full black black ಆಗಿರಬೇಕು ಅದಕ್ಕೆ.
ಆ ಸೋಪುನು ಬ್ಲ್ಯಾಕ್ ಇರ್ಬೇಕು.
ಹ್ಞೂ, ಬ್ಲ್ಯಾಕ್ ಬ್ಲ್ಯಾಕ್ ಸೋಪ್ ಇರಬೇಕು. ನೀವು ಟೆನ್ಷನ್ ಆಗ್ಬಿಟ್ರು ಗೈಸ್ ಇವರು.
ಇದೆ ತಗೊಳ್ಳಿ ಅಣ್ಣ, ಇದು
ಪಕ್ಕದ ಒಳಗಡೆ ಬ್ಲ್ಯಾಕಾ ನೋಡಿದ್ರ? ಇಲ್ಲೇ ಇದೆಯಲ್ಲ, ನೀವು ಕೊಡಬೇಕಿತ್ತಲ್ಲ ತೆಗ್ ತೆಗ್ ನನಗೆ. So guys, black colour soap ಸಿಕ್ತು. ಅಕ್ಕ ನೋಡಿ, ಸಿಕ್ತು, ಬ್ಲ್ಯಾಕ್ ಕಲರ್ ಸೋಪು ಸಿಕ್ತು. ಹಾಂ, ಗೊತ್ತಿಲ್ಲ.
ನೀವೆಲ್ಲ ವೈಟ್ ಇದ್ದು ಎಲ್ಲ ಬ್ಲಾಕ್ ಯಾಕೆ ಕೇಳಿದ್ರೆ ಹೆಂಗೆ ಸರ್?
ಮತ್ತೆ ಹೇಳಿ ಮತ್ತೆ ಹೇಳಿ ಮತ್ತೆ ಹೇಳಿ. ನಾವೆಲ್ಲ ವೈಟ್ ಆಗಿದ್ದೀವಾ?
ಹಾ,
ಸಮೀರ್ ಬ್ರೋ ಕೇಳಿಸ್ಕೊಂಡ್ರಾ? ನಾವೆಲ್ಲ ವೈಟ್ ಆಗಿದೀವಂತೆ, ಕೇಳಿಸ್ಕೊಂಡ್ರಾ?
ಯಾರು?
ನಾವೆಲ್ಲ ವೈಟ್ ಆಗಿದ್ದೀವಂತೆ.
ಎಲ್ಲ ಬ್ಲಾಕ್ ಯಾಕೆ ಕೇಳಿದ್ರೆ ಹೆಂಗೆ?
ಹಿಂಗೆ ಬ್ಲ್ಯಾಕ್ ಕಲರ್ ಶಾಂಪು ಕೊಡ್ತೀರಾ ಬ್ರೋ?
ಶಾಂಪು ಇದೆ ಬನ್ನಿ.
ಟೂ ಮಚ್ ಅಣ್ಣ ಇದು ನಿಮ್ಮದು. ಬ್ಲ್ಯಾಕ್ ಕಲರ್ ಶಾಂಪು ಎಲ್ಲ ಹೆಂಗನ ಸಿಗುತ್ತೆ ಅಂತ ಹೇಳ್ತಾರೆ ಗೈಸ್.
ಚಿಕ್ಕದು ಇದೆಯಲ್ಲ ಶಾಂಪು ಬ್ಲ್ಯಾಕ್ ಅಲ್ಲಿ, ಇದೂನು ಬ್ಲ್ಯಾಕ್ ಬರುತ್ತೆ.
ಬ್ಲ್ಯಾಕ್ ಶಾಂಪು ಒಳಗಡೆ ಬೇಕು, ಚಿಕ್ಕ ಶಾಂಪು. ಬ್ಲ್ಯಾಕ್ ಕಲರ್ ಶಾಂಪೂನ ತೊಗೊಂಡಿದ್ದೀನಿ, ಬ್ಲ್ಯಾಕ್ ಕಲರ್ ಸೋಪು ತೊಗೊಂಡಿದ್ದೀನಿ, ಬ್ಲ್ಯಾಕ್ ಕಲರ್ ಆಯಿಲು ತೊಗೊಂಡಿದ್ದೀನಿ. ಇದು ಬ್ಲ್ಯಾಕ್ ಕಲರ್ ಚಿಪ್ಸು ಚೆನ್ನಾಗಿತ್ತು, ಅದಕ್ಕೆ ಇದೊಂದು ಚಿಪ್ಸ್ ತೊಗೊಂಡಿದ್ದೀನಿ ಗೈಸ್. ಬ್ಲ್ಯಾಕ್ ಕಲರ್ ನೋಡೋಣ ಹೆಂಗಿರುತ್ತೆ ಅಂತ. ನಾನು ನಿಂಗೊಂದು ಗಿಫ್ಟ್ ಕೊಡೋ ತೊಗೊಂಬಂದಿನಿ ಬೈ ಇಲ್ಲಿ. ಸಮೀರ್ ನಿಂಗೊಂದು ಗಿಫ್ಟ್ ಕೊಟ್ಟಿದ್ದಾರೆ, ತಗೋ ಗಿಫ್ಟ್ ನಿಂಗೆ. ಹೆಂಗಿದೆ ಹಿಂಗೆ ಫೋನ್ನ?
ಹಾಂ, ಸೊ ಗೈಸ್, ಕುಶಾನಿ ವೀಡಿಯೋ ಮಾಡ್ತಿರೋದು ನಂದು ಇವತ್ತು. ಕುಶಾನಿ ನಾನು ವೀಡಿಯೋ ಮಾಡ್ತಾಳೆ. ಚೆನ್ನಾಗಿ ಕಾಣಿಸ್ತಾ ನಾನು? ಹ್ಞೂ, ಚೆನ್ನಾಗಿ ಕಾಣಿಸ್ತಾ ಅಂತೆ ಗೈಸ್. ಇದ್ರೊಳಗಡೆ ಕುಶಾನಿ ಚೈನ್ ಇದೆ. ಇಲ್ಲಿ ತೋರ್ಸು ತೋರ್ಸು, ನಂಗೆ ತೋರ್ಸು, ನೀನು ನೋಡ್ಬೇಡ, ನಂಗೆ ತೋರ್ಸು. ನೋಡಿ, ಚೈನ್ ಇದೆ.
ಮೇಲೆ ಫೋನು.
ಓಕೆನಾ? ಇವಾಗ ಉಯ್, ಮೇಲೆ ತೆಗೆದು ಫುಲ್ ಮೇಲೆ ಹತ್ಬಿಟ್ಲು. ಕೆಳಗಿಳಿಸು, ಕೆಳಗಿಳಿಸು, ಫುಲ್ ಕೆಳಗೆ ಇಳಿಸ್ಬಿಟ್ಲು ಗೈಸ್. ತಗೋ ಚೈನು, ನಿನಗೆ ಚೈನ್ ಕೊಟ್ಟವ್ರೆ ಗಿಫ್ಟ್ ಇದ್ರೊಳಗಡೆ ನಿನಗೆ. ಓಕೆನಾ?
Thank you ಮಾಮ ಅನ್ನು.
Thank you ಅನ್ನು.
ಹುಷಾರಿ, ಜೋರಾಗಿ ಹೇಳು.
Thank you ಅವಳು.
ಜೋರಾಗಿ ಹೇಳು.
ಮದರ್ ಇಂಡಿಯಾ ನೋಡಿ ಇಲ್ಲಿ ಬ್ಲ್ಯಾಕ್ ರೈಸ್. ಯಾವತ್ತ ನೋಡಿದ್ಯಾ ಬ್ಲ್ಯಾಕ್ ರೈಸ್ ನೀನು?
ಉದ್ದಿನ ಬೇಳೆನಾ?
ಏಯ್, ಬ್ಲ್ಯಾಕ್ ರೈಸ್ ಕಣಮ್ಮ, ರೈಸ್ ಇದು.
ಹಾಂ.
ಹ್ಞೂ, ಕಪ್ಪು ರೈಸ್.
ಅದ್ರಲ್ಲಿ ಬೆಳಗಿರೋದು ಐತೆ, ಏನಿದು?
ಬ್ಲ್ಯಾಕ್ ರೈಸ್ ನೋಡಿ ಇಲ್ಲಿ, ಬ್ಲ್ಯಾಕ್ ರೈಸ್.
ಅಲ್ಲ, ಬರೀ ದಿನ ಬರಿಬೋದು.
ಹ್ಞೂ, ಅಕ್ಕಿ ಕಣಮ್ಮ.
280 ರೂಪಾಯಿನ?
ಹ್ಞೂ, ಏನು ಕುಶಾನಿ, ಏನು ಬೇಕು? ಪಾಪ ಬೇಕಾ? ಯಾಕೆ ಪಾಪ? ಕೈ ಪಾಪ ಅಂದರೆ ಅವಳಿಗೆ ಏನಪ್ಪ ಗೊಂಬೆಗಳು ಬೇಕಂತೆ. ನೋಡಿ, ಈ ಗೊಂಬೆ ಕೊಡ್ಸಿದ್ರೆ ಈ ಗೊಂಬೆನ ಹರಿದು ಊರ್ ಬಾಗ್ಲು ಮಾಡ್ಬಿಟ್ಟವಳೆ. ಗೊಂಬೆ ಬೇಕು ಅಂತೇಳಿ ಹಿಂಗೆ ಹರಿದ್ರೆ ಆಗ್ತಾಳೆ ಗೈಸ್. ಇವಳಿಗೆ ಏನೇ ಕೊಡ್ಸಿದ್ರು ಹಿಂಗೆ ಹಿಂಗೆ ಅರ್ಧಿ ಅರ್ಧಿ ಆಗ್ತಾಳೆ. ಅದಕ್ಕೆ ಕೊಡ್ಸೋದಕ್ಕೆ ಬೇಜಾರು ಇವಳು ಪಾಪಗಳನ್ನ. ಪ್ಲಾಸ್ಟಿಕ್ ಕೊಡ್ಸಿದ್ರೆ ಬಾಯಿಗೆ ಕೂತಾಳೆ ನೋಡು. ಅದು ಪಾಪ ಪಾಪ. ಏನು ಬೇಕು ನಿಂಗೆ? ಅಯ್ಯೋ ಪಾಪನ ಬಡಿಯ, 1 ಅವರ್ ತಲೆ ತಿಂತವಳೆ ಗೈಸ್. ಪಾಪ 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 ಅನ್ಕೊಂಡು ನಾನೇ ಪಾಪ ಆಗ್ಬಿಟ್ಟಿದ್ದೀನಿ ಇಲ್ಲಿ. ನೋಡು, ಕೇಳಿಸ್ಕೊಂಡು ಕೇಳಿಸ್ಕೊಂಡು ಪಾಪನ. ಏನು ಬೇಕು ನಿನಗೆ? ಊಟ ಮಾಡುವಾ? ಊಟ ಬೇಕಾ, ಪಾಪ ಬೇಕಾ? ಅಯ್ಯೋ ನೋಡಿ ಗೈಸ್, ಹಿಂಗೆ ಅವಾಗ ಇರಿಟೇಟ್ ಮಾಡ್ತಾಳೆ ನನಗೆ ಆ ಪಾಪ ಪಾಪ. ನೋಡಿ ಗೈಸ್, ಅಮ್ಮ ಒಂದು ಪಾಪ ಕೊಟ್ಬಿಡಿ ಗೈಸ್, ಇವತ್ತು ಏನಾರ ಆಗಲಿ ಅವಳಿಗೆ. ಅಲ್ಲಿ ನೋಡಿ ಗೈಸ್, ಪಾಪ ಇಲ್ಲ, ಪಾಪ ಇಲ್ಲ, ಪಾಪ ಇಲ್ಲ, ಪಾಪ ಇಲ್ಲ, ಪಾಪ ಇಲ್ಲ. ಗೈಸ್, ಬ್ಲ್ಯಾಕ್ ರೈಸ್ ಹಾಕೊಂಡಿದ್ದೀನಿ ಮತ್ತು ಚಿಕನ್ ಆರ್ಡರ್ ಮಾಡ್ಕೊಂಡೆ. ಆದರೆ ಅದು ನಾನು ಸೋಯಾ ಚಿಕನ್ ಆರ್ಡರ್ ಮಾಡ್ಕೊಂಡೆ ಗೈಸ್. ಆದರೆ ನೋಡಿದ್ರೆ ಇದು ರೆಡ್ ಬಂದ್ಬಿಟ್ಟಿದೆ. ಸೊ ಇದೊಂದು ಫ್ಲಾಪ್ ಆಯಿತು. ಸೊ ಇವಾಗ ನಾನು ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ಬ್ಲ್ಯಾಕ್ ರೈಸ್ನ ಟ್ರೈ ಮಾಡ್ತಿರೋದು. ಯಾವತ್ತೂ ನಾನು ಬ್ಲ್ಯಾಕ್ ರೈಸ್ನ ತಿಂದೇ ಇಲ್ಲ. ಫಸ್ಟ್ ಟೈಮ್ ಬ್ಲ್ಯಾಕ್ ರೈಸ್ ತಿಂತ ನೋಡೋಣ ಹೆಂಗಿದೆ ಅಂತ. ಬ್ಲ್ಯಾಕ್ ರೈಸ್ ಟ್ರೈ ಮಾಡಿ ನಿಮ್ಗೆ ಹೇಳ್ತೀನಿ ಟೇಸ್ಟ್ ಇರಿ. ಬ್ಲ್ಯಾಕ್ ರೈಸ್ ಕಲ್ಸ್ಕೊತಾ ಇದೀನಿ. ಸಾಂಬಾರು ಗಿಂಬಾರು ಏನು ಮಿಕ್ಸ್ ಮಾಡಿಲ್ಲ ಗೈಸ್. ಸಾಂಬಾರು ಬೇರೆ ಕಲರ್ ಇದೆ ಅಂತ ಮಿಕ್ಸ್ ಮಾಡಿಲ್ಲ. ಹ್ಞೂ ಹ್ಞೂ ಚೆನ್ನಾಗಿದೆ. ಹ್ಞೂ ಗೈಸ್, it's good guys. ಚೆನ್ನಾಗಿದೆ ಬ್ಲ್ಯಾಕ್ ರೈಸು. ನಾನು ಅಷ್ಟೊಂದು ವರ್ಷದಾಗೇನಿಲ್ಲ, ಸೂಪರ್ ಬ್ಲ್ಯಾಕ್ ರೈಸ್ ತಿಂದವಳು. ಚೆನ್ನಾಗಿದೆ ಬ್ಲ್ಯಾಕ್ ರೈಸ್. ಸೊ ಓಕೆ, ಊಟ ಮಾಡಿ ನಿಮ್ಗೆ ಸಿಗ್ತೀನಿ. ಬಾಯ್ ಬಾಯ್ ಮೇಡಮ್. ಗೈಸ್, ನಂಗೆ ಕುಡಿಯೋದಕ್ಕೆ ನೀರು ಬೇಕು. ನೀರು ಯಾವ ಕಲರ್ ಇರುತ್ತೆ? ವೈಟು. ಆದರೆ ನಾನು ನೀರನ್ನ ಬ್ಲ್ಯಾಕ್ ಕಲರ್ ಮಾಡ್ಕೊಂಡು ಕುಡಿತೀನಿ. ಹೆಂಗೆ ಗೊತ್ತಾ? ನೋಡಿ ಹಿಂಗೆ.
ನೋಡಿ, ವಾಟ್ರು ಬ್ಲ್ಯಾಕ್ ಕಲರ್ ಆಯಿತು. ಯಾಕೆ ಗೊತ್ತಾ? ನೀರು ಟ್ರಾನ್ಸ್ಪರೆಂಟ್ ಕಲರು. ನೀರ್ ಜೊತೆಗೆ ಯಾವುದೇ ಕಲರ್ ಮಿಕ್ಸ್ ಆದ್ರೂ ಅದು ಆ ಕಲರೇ ತೋರಿಸುತ್ತೆ. ಹೆಂಗಮ್ಮ ನನ್ನ ತಲೆ? ಅಮ್ಮ, ನನ್ನ ತಲೆ ಹೆಂಗಿದೆ?
ಏಯ್, ವಿಶ್ವೇಶ್ವರಯ್ಯನ ಬಿಟ್ಟರೆ ನೀನೇ ನೆಕ್ಸ್ಟ್ ಬಿಡು.
ನಿಮ್ಮ ಮಗನ ತಲೆ ಹೆಂಗಿದೆ? ಹೆಂಗೆ ಗಾಯ್ಸ್? ಅಲ್ಲಿ ಅಮ್ಮ, ಏನಮ್ಮ, ಬ್ಲ್ಯಾಕ್ ಕಲರ್ ವಾಟರ್ ಬರುತ್ತಾ? ಬ್ಲ್ಯಾಕ್ ಕಲರ್ ವಾಟರ್ ಬರುತ್ತೆ. ನೋಡಿ ನೋಡಿ, ಇದ್ರೊಳಗಡೆ ನೋಡಿ, ನೀರು ಮಿಕ್ಸ್ ಮಾಡಿದೆ ಅಷ್ಟೇ, ನೀರು ಬ್ಲ್ಯಾಕ್ ಕಲರ್ ಆಗೋಯ್ತು.
ನೀ ಹೇಳಿದ್ದು
ಹೆಂಗೆ?
ಸೂಪರ್.
ಹೆಂಗ್ ಕುಶನೆ, ಹೆಂಗೆ? ಸೂಪರ್.
No comment.
S, ಇವಾಗ ಊಟ ಆಯಿತು, ಬ್ಲ್ಯಾಕ್ ನೀರು ಕುಡಿತಾ ಇದೀನಿ. ನೆಕ್ಸ್ಟ್ ಏನು ಮಾಡ್ತೀನಿ ನಿಮ್ಗೆ ತೋರಿಸ್ತೀನಿ. ಓಕೆ ಓಕೆ ಅನು.
ಓಕೆ ಕುಶನಿ.
ಓಕೆ. ಸೊ ಗಾಯ್ಸ್, ಈಗ ನಮ್ಮಮ್ಮ ನನಗೆ ಎಣ್ಣೆ ಹಚ್ತಿದ್ದಾರೆ, ಬ್ಲ್ಯಾಕ್ ಕಲರ್ ಆಯಿಲ್. ತಗೊಳಮ್ಮ, ತಲೆಗೆ ಸ್ನಾನ ಮಾಡಬೇಕು.
ಈ ಎಣ್ಣೆ ಬ್ಲ್ಯಾಕ್ ಕಲರ್ ಇರ್ತದ?
ಹ್ಞೂ, ಇದು ಬ್ಲ್ಯಾಕ್ ಕಲರ್ ಆಯಿಲ್ ನೋಡಲ್ಲಿ, ಕರ್ರಗಿಲ್ವ ಆಯಿಲ್ ಇದು?
ಏನೋ ಇಲ್ಲಿದು?
ಇದು ಏನೋ ಗೊತ್ತಿಲ್ಲ ಕಣಮ್ಮ, ಅಲ್ಲಿ ತಗೊಂಬಂದ್ಬಿಟ್ಟೆ. ಸೊ ಗೈಸ್, ಓಕೆ, ನಮ್ಮ ಸಾಂಗ್ ರಿಲೀಸ್ ಆಗಿದೆ. ನಮ್ಮ ಚೂರೇ ಚೂರು ಪ್ರೀತಿಯ ಸಾಲ ನೀಡು ಚೂರೇ ಚೂರು ಅಂತ ಒಂದು ಸಾಂಗ್ ರಿಲೀಸ್ ಆಗಿದೆ ಗೈಸ್. ದಯವಿಟ್ಟು ಅದನ್ನು ಹೋಗಿ ನೋಡಿ. A2 musical ಇದೆ. ಸುಮ್ಮನೆ ಚೂರೇ ಚೂರು ವರುಣ ಅಂತ ಹಾಕಿದ್ರೆ ಬಂದ್ಬಿಡುತ್ತೆ. ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ. ಲವ್ you all. ಓಕೆನಾ? ಬನ್ನಿ, ಇವಾಗ ಎಣ್ಣೆ ಹಚ್ಕೊಳ್ಳೋಣ, black colour oil. Actually black guys, ನಮ್ಮ ಅಮ್ಮನ ವೈಟ್ ಇದೆಯಲ್ಲ, ಅದಕ್ಕೆ ಅದೊಂಚೂರು ಕಲರ್ ಚೇಂಜ್ ಆಗಿದೆ ಅಷ್ಟೇ.
ಏನಂದು ಏನಂದು ಏನಂದೆ?
ಇದು ಬ್ಲ್ಯಾಕೆ, ನಮ್ಮ ಅಮ್ಮನ ಕೈ ಒಂಚೂರು ಆರೆಂಜ್ ಇದೆ, ಗ್ರೀನ್ ಇದೆ, ಅದಕ್ಕೆ ಅದು ಚೇಂಜ್ ಆಗ್ಬಿಟ್ಟಿದೆ ಅಂತಂದೆ.
ನಿನಗೆ ಹೆಂಗ್ ಬೇಕೋ ಹಂಗೆ ನನ್ನ ಕಲರ್ ಚೇಂಜ್ ಮಾಡ್ಬಿಡ್ತೀಯಲ್ಲ ನೀನು.
ನಮ್ಮ ಅಮ್ಮ ಬ್ಲ್ಯಾಕ್ ಗೈಸ್, ನನಗಿಂತ ನೋಡಿ ನೋಡಿ ಗೈಸ್, ನಮ್ಮ ಅಮ್ಮ ನನಗಿಂತ ಕರ್ರಗವ್ರೆ, ನಾನೇ ವೈಟ್ ಆಗಿರೋದು.
ಇದು ನ್ಯಾಚುರಲ್ ಬ್ಯೂಟಿನು, ಇದು ನ್ಯಾಚುರಲ್ ಬ್ಯೂಟಿನು.
ಆಯ್ತು, ಹಚ್ಚು ಎಣ್ಣೆ. ಹಾಂ ಹಾಂ, ಎಣ್ಣೆ ಗೈಸ್, ಮಸಾಜ್ ಮಾಡ್ತಾರೆ ನಮ್ಮ, ಚೆನ್ನಾಗಿ ಮಸಾಜ್ ಮಾಡ್ತಾರೆ ಗೈಸ್ ತಲೆಗೆ. ಗೈಸ್, ನಿಜವಾಗ್ಲೂ ಒಳ್ಳೆ ಮಸಾಜ್ ಮಾಡ್ತಾರೆ ನಮ್ಮ ತಾತ ಗೈಸ್. ಸಖತ್ತಾಗಿ ಹಾಕ್ತಾರೆ ತಲೆಗೆ ಎಣ್ಣೆ, ಫುಲ್ ಹಿಂಡಾಕ್ಬಿಡಿರ್ತಾರೆ ತಲೆನೆಲ್ಲ. ನಾವು ಚೆನ್ನಾಗಿ ಹಾಕ್ತಾರೆ ಎಣ್ಣೆ. ಗೈಸ್, ಇವಾಗ ಸ್ನಾನಕ್ಕೆ ಹೋಗ್ತಿದ್ದೀನಿ. ಸ್ನಾನಕ್ಕೆ ಹೋಗೋದಕ್ಕೆ ಟವಲ್ಲು ಕೂಡ ನಾನು ನಮ್ಮ ಮನೆ ಟವಲ್ ಬ್ಲ್ಯಾಕ್ ಆಗಿಲ್ಲ, ಅದಕ್ಕೆ ಪಂಚೆ ತೊಗೊಂಡಿದ್ದೀನಿ. ಬ್ಲ್ಯಾಕ್ ಕಲರ್ ಪಂಚೆಯಲ್ಲಿ ನಾನು ಮತ್ತು ಸಾರಿ ಲುಂಗಿಲಿ ನಾನು ಇದು ಮಾಡ್ಕೋತೀನಿ.
ಅದು ಪಂಚೆ ಅಲ್ಲ, ಲುಂಗಿ.
ಆಮೇಲೆ ನೋಡಿ, ಶಾಂಪು ಕೂಡ ಬ್ಲ್ಯಾಕೆ. ಅದಾದಮೇಲೆ ಸೋಪ್ ಕೂಡ ಬ್ಲ್ಯಾಕೆ. ನೋಡಿ, ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಬ್ಲ್ಯಾಕು. ಇದು ಕೂಡ ಬ್ಲ್ಯಾಕೇನೆ. ಚಾಲೆಂಜ್ ಅಂದರೆ ಚಾಲೆಂಜು. ಹೋಗು. ಸೊ ಬನ್ನಿ, ಬರ್ಬೇಡಿ ನೀವು ಇಲ್ಲೇ, ನಾವು ಬರ್ತೀನಿ. ಬಾಯಿ, ಸ್ನಾನ ಮುಖ ಆಮೇಲೆ ಸಿಗ್ತೀನಿ ನಿಮಗೆ. ಟಾಟಾ. ಓಕೆ, ಸ್ನಾನ ಮುಗಿಸ್ಕೊಂಡು ಬಂದೆ. ನೋಡಿ, ಬ್ಲ್ಯಾಕ್ ಕಲರ್ ಶರ್ಟು ಮತ್ತು ಬ್ಲ್ಯಾಕ್ ಕಲರ್ ಪ್ಯಾಂಟ್ ಹಾಕ್ಕೊಂಡಿದ್ದೀನಿ. ಇವಾಗ ನೈಟ್ ಡಿನ್ನರ್ಗೆ ನಾನು ಸೂಪ್ ಮಾಡ್ಕೊಂಡು ಕುಡ್ತೀನಿ. ಸೂಪು ಮತ್ತು ಮ್ಯಾಗಿ ಇವೆರಡು ಮಾಡ್ಕೊಂಡು ತಿಂತೀನಿ. ಬನ್ನಿ, ಹಿಂಗಂತೀನಿ. ಹಿಂಗಂದರೆ ಫುಲ್ ಮ್ಯಾಗಿ, ಇಲ್ಲಿ ಸೂಪ್ ಬರಬೇಕು. ಓಕೆನಾ? Ready, 3 2 1. So guys ನೋಡಿ, ಚಿಟಿಕೆ ಹೊಡೆದಷ್ಟು ಮಾಡಿಬಿಟ್ಟೆ ಮ್ಯಾಗಿ ಮತ್ತು ಸೂಪು. ಸೊ ಈಗ ನನ್ನ ಪ್ರಕಾರ ಇದೆರಡು ಬ್ಲ್ಯಾಕ್ ಅಂತ ಅನಿಸುತ್ತೆ. ನೋಡೋಣ, ತಿಂದ್ಬಿಟ್ಟು ಟೇಸ್ಟ್ ನೋಡೋಣ. ಮ್ಯಾಗಿ ತಿಂದಿದ್ದು ಗೈಸ್ ಸುಮಾರು ನಾನು ಎಷ್ಟೊಂದು ದಿವಸಗಳಾಗ್ಬಿಟ್ಟಿದೆ, ಇವಾಗಲೇ ಮ್ಯಾಗಿ ತಿಂತಾ ಇರೋದು. ಸೊ ಇವಾಗ ಚಾಲೆಂಜ್ಗೋಸ್ಕರ ತಿಂತಾ ಇದ್ದೀನಿ ಅಷ್ಟೇ.
ಚೆನ್ನಾಗಿದೆ ಮ್ಯಾಗಿ, ಸಖತ್ತಾಗಿದೆ. ಈ ಚಳಿಗೆ ಈ ಮ್ಯಾಗಿ ಖಾರ ಖಾರವಾಗಿ ಚೆನ್ನಾಗಿದೆ. ಓಕೆ, ಇವಾಗ ಸೂಪ್ನ ಟ್ರೈ ಮಾಡೋಣ, ಬ್ಲ್ಯಾಕ್ ಸೂಪ್ನ. ಸೂಪ್ ಚೆನ್ನಾಗಿದೆ ಗೈಸ್. ಸೊ ಇದು ನನ್ನ ಡಿನ್ನರು. ಇದು ತಿಂದು ವ್ಲಾಗ್ನ ಎಂಡ್ ಮಾಡ್ತೀನಿ. ಸೊ ಗಾಯ್ಸ್, ಓಕೆ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಿಮ್ಗೊಂದು ಎಲ್ರಿಗೂ ಒಂದು ಟಾಸ್ಕು. ನಾನು ಈ ಬ್ಲ್ಯಾಕ್ ಚಾಲೆಂಜಲ್ಲಿ ಎಷ್ಟು ಇನ್ನೂ ಬ್ಲ್ಯಾಕ್ ಐಟಮ್ನ ತೊಗೊಬೋದಾಗಿತ್ತು, ಇನ್ನೂ ಎಷ್ಟು ಬ್ಲ್ಯಾಕ್ ಐಟಮ್ಸ್ನ ತಿನ್ಬೋದಾಗಿತ್ತು, ಇನ್ನೂ ಎಷ್ಟು ಬ್ಲ್ಯಾಕ್ ಐಟಮ್ಸ್ನ ನೋಡ್ಬೋದಾಗಿತ್ತು. ಸೊ ಅದನ್ನು ಕಮೆಂಟ್ ಮಾಡಿ ಹೇಳಿ. ಮತ್ತು ನಾನು ಈ ವ್ಲಾಗಲ್ಲಿ ಎಷ್ಟು ಸಲ ಬ್ಲ್ಯಾಕ್ನ ಬಿಟ್ಟು ಬೇರೆ ಯೂಸ್ ಮಾಡಿ ಅಂತ ಕಮೆಂಟ್ ಬಾಕ್ಸ್ ಕಮೆಂಟ್ ಮಾಡಿ ತಿಳಿಸಿ. ಇದು ನಿಮ್ಮ ಟಾಸ್ಕು, ಓಕೆನಾ? ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಇದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತೆ ನೆಕ್ಸ್ಟ್ ವಿಡಿಯೋದಾಗೆ ಬರ್ತೀನಿ ಬ್ಯಾಂಗ್ ಆನ್ ಆಗಿ. ಅಲ್ಲಿವರೆಗೂ ನೋಡ್ತಾ ಇರಿ. Keep watching. Signing off, bye.